ಅಂದ್ರೆ Siddaramaiah ಅವರ ಟೈಮ್ ಮುಗಿತಾ ಬಂತು ಅಂತ ಹೇಳ್ತಾರೆ.
Power sharing, power sharing.
ಯಾರು ಯಾವ ಪವರ್ politics ನಡೀತಾ ಇಲ್ಲ, ಯಾವ ಶೇರಿಂಗು ಇಲ್ಲ, caring only caring only caring of the
ಅಲ್ಲ, ಸಿದ್ದರಾಮಯ್ಯ ಅವರ time ಮುಗಿತಾ ಬಂತು
ಈ ಕಡೆ camera ನೋಡುತ್ತೆ sir.
interest of the state, only caring about the interest of the Karnataka state.
Sir centre
ಅಲ್ಲ, ಸಿದ್ದರಾಮಯ್ಯ ಅವಧಿ ಮುಗಿತಾ ಬಂತು ಅಂತ.
ನಮ್ಮ ರಾಜ್ಯ ಉದ್ಧಾರ ಆಗಬೇಕು, ನಮ್ಮ ರಾಜ್ಯದ ಸಾರ್ವಜನಿಕರಿಗೆ, ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ, ಕೆಳಮರ್ಗ ಮಧ್ಯಮ ವರ್ಗದವ್ರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ, ಕಾರ್ಮಿಕರಿಗೆ, ಮಕ್ಕಳಿಗೆ, ಇವರಿಗೆಲ್ಲ ಏನು ಹೈಯೆಸ್ಟು ನಾವು ಕೈ ಮೀರಿ ಏನು ನಾವು ಕೆಲಸಗಳು ಮಾಡ್ಬೋದು ಅದರಷ್ಟೇ ನಮ್ಮ ಗಮನ. ನಮ್ಮ ಗಮನ ಯಾವುದು politics ಇಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೂ ಒಟ್ಟಿಗೆ ಸೇರಿ ಈ ರಾಜ್ಯವನ್ನು ಪ್ರಗತಿಯತ್ತ ತಗೊಂಡೋಗ್ಲಿಕ್ಕೆ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಇಡೀ ಮಂತ್ರಿಮಂಡಲ, ಇಡೀ ನಮ್ಮ ಶಾಸಕರಾದಿಯಾಗಿ ಎಲ್ಲರೂ ನಾವು ರಾಜ್ಯವನ್ನು ಪ್ರಗತಿಯತ್ತ ತಗೊಂಡು ಹೋಗ್ಲಿಕ್ಕೆ ಅಷ್ಟೇ, ಅದಕ್ಕೆ ಹೋಗ್ಲಿಕ್ಕೇನೆ ನನ್ನ ನಮ್ಮದು ಪ್ರಿಯಾರಿಟಿ ಅಷ್ಟೇ.
ಅಲ್ಲ ಸರ್, ಡಿನ್ನರ್ ಪಾರ್ಟಿಗಳು ಯಾಕೆ ಸರ್? ಡಿನ್ನರ್ ಪಾರ್ಟಿಗಳು ಯಾಕೆ ಸರ್?
ನೋಡಿ ಡಿನ್ನರ್
ಡಿನ್ನರ್ ಪಾರ್ಟಿಗಳು ಕಾಂಟ್ರವರ್ಸಿ ಯಾಕೆ ಸರ್ ಅದ್ರ ಬಗ್ಗೆ?
ಅಲ್ಲ ಸರ್
ನೋಡಿ, ಈಗಾಗಲೇ ಹತ್ತು ಸರ್ತಿ ಹೇಳಿದ್ದೀವಿ, ಡಿನ್ನರ್ politics ಯಾವುದೂ ಇಲ್ಲ. ಊಟಕ್ಕೆ ಹೋಗೋದೇ ಡಿನ್ನರ್ politics ಅಂದರೆ ಏನರ್ಥ? ಈಗ ಮಧ್ಯಾಹ್ನ ಮಂಜು ಊಟ ಅರೇಂಜ್ ಮಾಡೋಣಪ್ಪ, ಈಗೆಲ್ಲ ಒಂದು ಆರು ಏಳು ಜನ ಎಲ್ಲ ಸೇರ್ಕೊತಾ ಇದ್ದೀವಿ, ಅದು ಡಿನ್ನರ್ politics ಅಂತ ಹೇಳ್ಬೋದಾ?
ಸರ್, Rahul Gandhi ಅವರು ಹೋಗಿ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೋಗ್ತಿದಾರಲ್ಲ
ಯಾರು ಮಾಡಿದ್ದು, ಯಾರು ಒಂದು ಪೇಪರ್ ಕೊಡಿ ಯಾರು ಮಾಡಿದ್ದಾರೆ ಅಂತ.
ಅಲ್ಲ, ಹೋಗ್ತಾರಂತಲ್ಲ ಸರ್.
ಓ ಕೊಡಿ, ಯಾವುದೋ ಇದು ನೋಡಿ, ಇನ್ನು ಒಂದು ನಿಮಿಷ
ಖರ್ಗೆ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ವಿ, ಪ್ರಯೋಜನ ಆಗಿಲ್ಲ ಅಂತ.
ಸರ್ ಪರಮೇಶ್ವರ್ ಅವರು ಓಪನ್ ಆಗಿ ಹೇಳಿದ್ದಾರೆ ಸರ್, ಹಂಗಾದ್ರೆ ನಾ ಸಭೆ ಸಮಾರಂಭಗಳು ಮಾಡಬಾರ್ದಾ, ಡಿನ್ನರ್ ಪಾರ್ಟಿಗಳು ಮಾಡಬಾರ್ದಾ ಅಂತ ಹೇಳಿದ್ದಾರೆ ಅವರು.
ಹೇಳ್ತೀನಿ ಕೇಳಿ. ಯಾರು ಏನೂ ಹೇಳಿಲ್ಲ ನೋಡ್ರಿ. ಸಭೆ ಸಮಾರಂಭಗಳು ಮಾಡೋದು, ಡಿನ್ನರ್ politics ಮಾಡೋದು ಅದೆಲ್ಲ ವಿಚಾರ. ಡಿನ್ನರ್ ಮಾಡಬಾರ್ದ ಅನ್ನೋದು ಕೇಳಿದ್ದಾರೆ. ನಮ್ಮ ಇದರಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ, ಡಿನ್ನರ್ ಮಾಡಲಿಕ್ಕೆ ರೆಸ್ಟ್ರಿಕ್ಷನ್ಸ್ ಇಲ್ಲ. ಆದರೆ ಪ್ರತ್ಯೇಕ ಸಭೆಗಳನ್ನ ಮಾಡಬಾರ್ದು ಅಂತ ಈಗಾಗಲೇ ಎ I C C ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬರು ಹೇಳಿದ್ದಾರೆ. ಅದ್ರ ಪ್ರಕಾರನೇ ನಾವು ನಡ್ಕೊಳೋದು.
ಬಟ್ DK Shivakumar ಅವ್ರನ್ನೇನೋ ಒಂಟಿ ಮಾಡ್ದಂಗಿದಾರಲ್ಲ ಸರ್,
ಯಾರೂ ಒಂಟಿ ಮಾಡಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಎಷ್ಟು ನಮಗೆ ಮುಖ್ಯ ಆಗ್ತಾರೆ, ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಅಷ್ಟೇ ಮುಖ್ಯ ನಮಗೆಲ್ಲನೂ.
ಬಟ್ ಅವರೊಬ್ಬರನ್ನೇ ಓಡಾಡಿಸ್ತಾ ಇದ್ದಾರೆ.
ಸರ್ ಸತೀಶ್ ಸರ್
ಹಂಚಿಕೆ ವಿಚಾರ ಏನಾದ್ರು ಇದೆಯಾ ಸರ್?
ನಮ್ಗೆ ಗೊತ್ತಿಲ್ಲ, ಅದು ಹೈಕಮಾಂಡ್ ನಿರ್ಧಾರ.
ಸರ್ ಸತೀಶ್ ಜಾರಕಿ
ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು, ಯಾರಿಗೆ ಏನು ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋದು ಹೈಕಮಾಂಡ್ ನಿರ್ಧಾರ. ಹೈಕಮಾಂಡ್ ಏನು ತೀರ್ಮಾನ ತಕ್ಕತ್ತದೆ ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾವೆಲ್ಲ ಮಂತ್ರಿಗಳು, ಶಾಸಕರು ಅದಕ್ಕೆ ಬದ್ಧರಾಗಿರ್ತೀವಿ.
ಅಲ್ಲ sir
ಅಲ್ಲ sir, K P C C sir K P C C president change ಆಗ್ತಾರಾ ಅಥವಾ ಸಿ ಎಂ ಚೇಂಜ್ ಆಗ್ತಾರಾ?
ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಅಲ್ಲ ಸರ್ ಒಬ್ರಿಗೊಂದು
ಎರಡೂ ಚೇ ಎರಡೂ ಚೇಂಜ್ ಇಲ್ಲ ನನ್ನ ಪ್ರಕಾರ.
ಸಚಿವ ಸಂಪುಟ ವಿಸ್ತರಣೆ
ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ, ಎರಡೂ ಚೇಂಜ್ ಇಲ್ಲ. ಏನಾದರೂ ಚೇಂಜ್ ಮಾಡಬೇಕು ಅಂದರೆ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ.
ಸರ್, ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜನ ಆಕಾಂಕ್ಷಿಗಳಿದ್ದಾರೆ ಸರ್ ಸಚಿವರಾಗ್ಲಿಕ್ಕೆ ಸಚಿವರಾಗ್ಲಿಕ್ಕೆ
ಏನಕ್ಕೆ ಗೊತ್ತಿಲ್ಲಪ್ಪ. ಅಯ್ಯೋ, ನಾಲ್ಕು ಜನ ಯಾಕೆ ಆರು ಜನ ಆಗಲಿ, ಅದ್ರಲ್ಲಿ ತಪ್ಪೇನಿದೆ ನೋಡ್ರಿ.
ಇಲ್ಲ, ನಾಲ್ಕು ಜನ ಇರೋ ಶಾಸಕರು ಸರ್.
ನಮ್ಮದು ಆಂತರಿಕ ಪ್ರಜಾಪ್ರಭುತ್ವ ಇರುವಂಥ ಪಕ್ಷ Congress ಪಕ್ಷ. ನಾಲ್ಕು ಜನ ಜೊತೆಯಲ್ಲಿ ಇನ್ನೂ ಇಬ್ಬರು ಎಮ್ ಎಲ್ ಸಿಗಳಿದ್ದಾರೆ, ಆರು ಜನ ನಮ್ಮ ಪಕ್ಷದವರು ಕೋಲಾರದಲ್ಲಿದ್ದಾರೆ. ಯಾರಾದರೂ ನಮಗೆ ಅತೀ ಸಂತೋಷವಾದ ವಿಚಾರ, ಯಾರು ಬೇಕೋ ಕೇಳ್ಬೋದು, ಏನು ತೊಂದರೆ ಇಲ್ಲ.
ಮೂರು ಜನ ಎಮ್ ಎಲ್ ಸಿಗಳು, ಮೂರು ಜನ
ಕೊಡೋದು ಬಿಡೋದು ಹೈಕಮಾಂಡ್ ಸೇರಿದ್ದು.
ಅಲ್ಲ ಸರ್, ಬಟ್ ಒಬ್ರಿಗೆ ಒಂದೇ ಪೋಸ್ಟ್ ಅಂತ ಹೇಳಿ ಸತೀಶ್ ಜಾರಕಿಹೊಳಿ
ಎಮ್ ಎಲ್ ಸಿಗಳು ಮೂರು ಜನ.
ಸತೀಶ್ ಪಟ್ಟು
ಅವರು.
ನಜೀರ್ ನಜೀರನ್ ಅವರು,
ಹಿಡಿದಿದ್ದಾರಲ್ಲ ಸರ್, ಡಿಮ್ಯಾಂಡ್ ಮಾಡ್ತಾ ಇದ್ದಾರಲ್ಲ ಸರ್.
ಅದು ಅದು ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳಬೇಕು.
ನೀವು ಡಿ ಟಿ
ನನಗೆ ಅಭಿಪ್ರಾಯ ನನಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಸಹಮತ ಇದೆಯಾ ಅಂತ ಅದಕ್ಕೆ.
ನಾನೇನ ಸ್ಟೇ ನಾನೇನಾದರೂ ಸ್ಟೇಟ್ಮೆಂಟ್ ಮಾಡಿದರೆ ನನ್ನನ್ನು ಕೇಳಬೇಕು.
ಅಲ್ಲ, ಆ ಮಾತಿಗೆ ನಿಮ್ಮ ಸಹಮತ ಇದೆಯಾ ಅಂತ.
ಗೊತ್ತಿಲ್ಲ ನನಗೆ, ನೀವು ಅವ್ರನ್ನೇ ಕೇಳಬೇಕು. ಅದು ನಾನು ಹೆಂಗೆ ಅವ್ರ ಮಾತಿಗೆ
ಜಿಲ್ಲೆ
ಪವರ್ ಶೇರಿಂಗ್ ಸಿದ್ದರಾಮಯ್ಯ ಮತ್ತೆ
ಅಂದ್ರೆ ಸಿದ್ದರಾಮಯ್ಯ ಅವರ ಟೈಮ್ ಮುಗಿತಾ ಬಂತು ಅಂತ ಹೇಳ್ತಾರೆ.
ಯಾರು ಯಾವ ಪವರ್ politics ನಡೀತಾ ಇಲ್ಲ, ಯಾವ ಶೇರಿಂಗು ಇಲ್ಲ, ಕೇರಿಂಗು, only caring, only caring of the
ಅಲ್ಲ, ಸಿದ್ದರಾಮಯ್ಯ ಅವರ time ಮುಗಿತಾ ಬಂತು
ಈ ಕಡೆ camera ನೋಡುತ್ತೆ sir.
interest of the state,
Sir centre
sir, ಈ ಕಡೆ ಸರ್.
only caring about the interest of the Karnataka state.
ಅಲ್ಲ, ಸಿದ್ದರಾಮಯ್ಯ ಅವಧಿ ಮುಗಿತಾ ಬಂತು ಅಂತ.
ನಮ್ಮ ರಾಜ್ಯ ಉದ್ಧಾರ ಆಗಬೇಕು, ನಮ್ಮ ರಾಜ್ಯದ ಸಾರ್ವಜನಿಕರಿಗೆ, ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ, ಕೆಳಮರ್ಗ ಮಧ್ಯಮ ವರ್ಗದವ್ರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ, ಕಾರ್ಮಿಕರಿಗೆ, ಮಕ್ಕಳಿಗೆ, ಇವರಿಗೆಲ್ಲ ಏನು ಹೈಯೆಸ್ಟು ನಾವು ಕೈ ಮೀರಿ ಏನು ನಾವು ಕೆಲಸಗಳು ಮಾಡ್ಬೋದು ಅದರಷ್ಟೇ ನಮ್ಮ ಗಮನ. ನಮ್ಮ ಗಮನ ಯಾವುದು politics ಇಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೂ ಒಟ್ಟಿಗೆ ಸೇರಿ ಈ ರಾಜ್ಯವನ್ನು ಪ್ರಗತಿಯತ್ತ ತಗೊಂಡೋಗ್ಲಿಕ್ಕೆ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಇಡೀ ಮಂತ್ರಿಮಂಡಲ, ಇಡೀ ನಮ್ಮ ಶಾಸಕರಾದಿಯಾಗಿ ಎಲ್ಲರೂ ನಾವು ರಾಜ್ಯವನ್ನು ಪ್ರಗತಿಯತ್ತ ತಗೊಂಡು ಹೋಗ್ಲಿಕ್ಕೆ ಅಷ್ಟೇ, ಅದಕ್ಕೆ ಹೋಗ್ಲಿಕ್ಕೇನೆ ನನ್ನ ನಮ್ಮದು ಪ್ರಿಯಾರಿಟಿ ಅಷ್ಟೇ.
ಅಲ್ಲ ಸರ್, ಡಿನ್ನರ್ ಪಾರ್ಟಿಗಳು ಯಾಕೆ ಸರ್? ಡಿನ್ನರ್ ಪಾರ್ಟಿಗಳು ಯಾಕೆ ಸರ್?
ನೋಡಿ
ಡಿನ್ನರ್ ಪಾರ್ಟಿಗಳು ಕಾಂಟ್ರವರ್ಸಿ ಯಾಕೆ ಸರ್ ಅದ್ರ ಬಗ್ಗೆ?
ಅಲ್ಲ ಸರ್,
ನೋಡಿ ಈಗಾಗಲೇ ಹತ್ತು ಸರ್ತಿ ಹೇಳಿದ್ದೀವಿ, ಡಿನ್ನರ್ politics ಯಾವುದೂ ಇಲ್ಲ. ಊಟಕ್ಕೆ ಹೋಗೋದೇ ಡಿನ್ನರ್ politics ಅಂದರೆ ಏನರ್ಥ? ಈಗ ಮಧ್ಯಾಹ್ನ ಮಂಜು ಊಟ ಅರೇಂಜ್ ಮಾಡೋಣಪ್ಪ, ಈಗೆಲ್ಲ ಒಂದು ಆರೇಳು ಜನ ಎಲ್ಲ ಸೇರ್ಕೊತಾ ಇದ್ದೀವಿ, ಅದು ಡಿನ್ನರ್ politics ಅಂತ ಹೇಳ್ಬೋದಾ?
ಸರ್, Rahul Gandhi ಅವರು ಹೋಗಿ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೋಗ್ತಿದಾರಲ್ಲ ಸರ್.
ಯಾರು ಮಾಡಿದ್ದು, ಯಾರು ಒಂದು ಪೇಪರ್ ಕೊಡಿ ಯಾರು ಮಾಡಿದ್ದಾರೆ ಅಂತ.
ಅಲ್ಲ, ಹೋಗ್ತಾರಂತಲ್ಲ ಸರ್.
ಓ ಕೊಡಿ ಯಾವುದೋ ಇದು ನೋಡಿ.
ಖರ್ಗೆ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ವಿ, ಪ್ರಯೋಜನ ಆಗಿಲ್ಲ
ಇಲ್ಲಿ ಒಂದು ನಿಮಿಷ
ಸರ್
ಅಂತ.
ಹೇಳ್ತೀನಿ ಕೇಳಿ, ಯಾರು ಏನೂ ಹೇಳಿಲ್ಲ
ಪರಮೇಶ್ವರ್ ಅವರು ಓಪನ್ ಆಗಿ ಹೇಳಿದ್ದಾರೆ ಸರ್, ಹಂಗಾದ್ರೆ ನಾ ಸಭೆ ಸಮಾರಂಭಗಳು ಮಾಡಬಾರ್ದಾ, ಡಿನ್ನರ್ ಪಾರ್ಟಿಗಳು ಮಾಡಬಾರ್ದಾ ಅಂತ ಹೇಳಿದ್ದಾರೆ ಅವರು.
ನೋಡ್ರಿ. ಸಭೆ ಸಮಾರಂಭಗಳು ಮಾಡೋದು, ಡಿನ್ನರ್ politics ಮಾಡೋದು ಅದೆಲ್ಲ ವಿಚಾರ. ಡಿನ್ನರ್ ಮಾಡಬಾರ್ದ ಅನ್ನೋದು ಕೇಳಿದ್ದಾರೆ. ನಮ್ಮ ಇದರಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ, ಡಿನ್ನರ್ ಮಾಡಲಿಕ್ಕೆ ರೆಸ್ಟ್ರಿಕ್ಷನ್ಸ್ ಇಲ್ಲ. ಆದರೆ ಪ್ರತ್ಯೇಕ ಸಭೆಗಳನ್ನ ಮಾಡಬಾರ್ದು ಅಂತ ಈಗಾಗಲೇ ಎ I C C ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ರು ಹೇಳಿದ್ದಾರೆ. ಅದ್ರ ಪ್ರಕಾರನೇ ನಾವು ನಡ್ಕೊಳೋದು.
ಬಟ್ DK Shivakumar ಅವ್ರನ್ನೇನೋ ಒಂಟಿ ಮಾಡ್ದಂಗಿದಾರಲ್ಲ ಸರ್.
ಯಾರೂ ಒಂಟಿ ಮಾಡಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಎಷ್ಟು ನಮಗೆ ಮುಖ್ಯ ಆಗ್ತಾರೆ, ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಅಷ್ಟೇ ಮುಖ್ಯ ನಮಗೆಲ್ಲನೂ.
ಬಟ್ ಅವರೊಬ್ಬರನ್ನೇ ಓಡಾಡಿಸ್ತಾ ಇದಾರಲ್ಲ
ಸರ್ ಸತೀಶ್ ಸರ್
ಹಂಚಿಕೆಯ ವಿಚಾರ ಏನಾದ್ರು ಇದೆಯಾ ಸರ್?
ನಮ್ಗೆ ಗೊತ್ತಿಲ್ಲ, ಅದು ಹೈಕಮಾಂಡ್ ನಿರ್ಧಾರ.
ಸರ್ ಸತೀಶ್ ಜಾರಕಿ
ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು, ಯಾರಿಗೆ ಏನು ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋದು ಹೈಕಮಾಂಡ್ ನಿರ್ಧಾರ. ಹೈಕಮಾಂಡ್ ಏನು ತೀರ್ಮಾನ ತಕ್ಕತ್ತದೆ ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾವೆಲ್ಲ ಮಂತ್ರಿಗಳು, ಶಾಸಕರು ಅದಕ್ಕೆ ಬದ್ಧರಾಗಿರ್ತೀವಿ.
ಅಲ್ಲ sir
ಅಲ್ಲ sir, K P C C sir K P C C president change ಆಗ್ತಾರಾ ಅಥವಾ ಸಿ ಎಂ ಚೇಂಜ್ ಆಗ್ತಾರಾ?
ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಅಲ್ಲ ಸರ್ ಒಬ್ರಿಗೊಂದು
ಎರಡೂ ಚೇ ಎರಡೂ ಚೇಂಜ್ ಇಲ್ಲ ನನ್ನ ಪ್ರಕಾರ.
ಸಚಿವ ಸಂಪುಟ ವಿಸ್ತರಣೆ
ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ, ಎರಡೂ ಚೇಂಜ್ ಇಲ್ಲ. ಏನಾದರೂ ಚೇಂಜ್ ಮಾಡಬೇಕು ಅಂದರೆ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ.
ಸರ್, ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜನ ಆಕಾಂಕ್ಷಿಗಳಿದ್ದಾರೆ ಸರ್ ಸಚಿವರಾಗಲಿಕ್ಕೆ ಸಚಿವರಾಗಲಿಕ್ಕೆ
ಏನಕ್ಕೆ ಗೊತ್ತಿಲ್ಲಪ್ಪ.
ಸಚಿವ ಸಂಪುಟ
ಅಯ್ಯೋ, ನಾಲ್ಕು ಜನ ಯಾಕೆ ಆರು ಜನ ಆಗಲಿ, ಅದ್ರಲ್ಲಿ ತಪ್ಪೇನಿದೆ ನೋಡ್ರಿ.
ಇಲ್ಲ, ನಾಲ್ಕು ಜನ ಇರೋದು ಶಾಸಕರು ಸರ್.
ನಮ್ಮದು ಆಂತರಿಕ ಪ್ರಜಾಪ್ರಭುತ್ವ ಇರುವಂಥ ಪಕ್ಷ Congress ಪಕ್ಷ. ನಾಲ್ಕು ಜನ ಜೊತೆಯಲ್ಲಿ ಇನ್ನೂ ಇಬ್ಬರು ಎಮ್ ಎಲ್ ಸಿಗಳಿದ್ದಾರೆ, ಆರು ಜನ ನಮ್ಮ ಪಕ್ಷದವರು ಕೋಲಾರದಲ್ಲಿದ್ದಾರೆ. ಯಾರಾದರೂ ನಮಗೆ ಅತೀ ಸಂತೋಷವಾದ ವಿಚಾರ, ಯಾರು ಬೇಕೋ ಕೇಳ್ಬೋದು, ಏನು ತೊಂದರೆ ಇಲ್ಲ.
ಮೂರು ಜನ ಎಮ್ ಎಲ್ ಸಿಗಳು, ಮೂರು ಜನ
ಕೊಡೋದು ಬಿಡೋದು ಹೈಕಮಾಂಡ್ ಸೇರಿದ್ದು.
ಅಲ್ಲ ಸರ್, ಬಟ್ ಒಬ್ರಿಗೆ ಒಂದೇ ಪೋಸ್ಟ್ ಅಂತ ಹೇಳಿ ಸತೀಶ್ ಜಾರಕಿಹೊಳಿ
ಎಮ್ ಎಲ್ ಸಿಗಳು ಮೂರು ಜನ.
ಸತೀಶ್ ಜಾರಕಿಹೊಳಿ ಪಟ್ಟು ಹಿಡಿದಿದ್ದಾರಲ್ಲ ಸರ್, ಡಿಮ್ಯಾಂಡ್ ಮಾಡ್ತಾ
ಅವರು. ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ನಜೀರಣ್ಣವರು,
ಇದ್ದಾರಲ್ಲ ಸರ್.
ಅದು ಅದು ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳಬೇಕು.
ನೀವು ಡಿ ಟಿ.
ನನಗೆ ಅಭಿಪ್ರಾಯ ನನಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮ ಸಹಮತ ಇದೆಯಾ ಅಂತ.
ನಾನೇನ ಸ್ಟೇ ನಾನೇನಾದರೂ ಸ್ಟೇಟ್ಮೆಂಟ್ ಮಾಡಿದರೆ ನನ್ನನ್ನು ಕೇಳಬೇಕು.
ಅಲ್ಲ, ಆ ಮಾತಿಗೆ ನಿಮ್ಮ ಸಹಮತ ಇದೆಯಾ ಅಂತ.
ಗೊತ್ತಿಲ್ಲ ನಾನು, ನೀವು ಅವ್ರನ್ನೇ ಕೇಳಬೇಕು. ನಾನು ಹೆಂಗೆ ಅವ್ರ ಮಾತಿಗೆ
ಸರ್, ಜಿಲ್ಲೆ.